Sonu Sonu ಸ್ಪರ್ಶು ಗಂಪಿ ಊರಿಗೆ ಹೊಂಟಾನ, ಊರಿಗೆ ಹೊಂಟಾನ, ಹೋಗ್ಬೇಡ ಅಂತ ಹೇಳ.
ಇಡ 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 ಇಡ.
ಕುಂದ್ರ ಕೆಳಗ್ ಕುಂಡ್ರ.
ಮತ್ತೆ ಲಘು ಬಾ ಅಂತ ಹೇಳ ತೆಂಗಿನಕಾಯಿಲಿ.
ಅಪೇಕ್ಷೆ ತರ್ಲಿಲ್ಲ ತಂದ.
ಹಾ.
ಶ್ವೇತಾ, ಏ ಏನ್ಲಿ ನಿಮ್ ತಮ್ಮ ಬಂದಲ್ಲ ಸರ್ಪ್ರೈಸ್.
ಹಾ ರೀ. ಬಾಳ ಜನ ಕೇಳತ್ತಿದ್ರ.
ಶ್ವೇತಾ ಏನ್ ಮಾಡಕತ್ತೀರಿ?
ಮಮ್ಮಿ ರೊಟ್ಟಿ ಮಾಡಿದ್ರ, ಅಕ್ಕ ಹಸಿ ಖಾರ ಐತಲ್ಲ, ಅಕ್ಕ ಮುಟ್ಗಿ ರೊಟ್ಟಿ ಮಾಡ್ಕೊಡಂದಿ.
ಹಾ ಹ್ಮ್ ಹ್ಮ್ ಹ್ಮ್
ಅದ ಇದನ್ ಜಜ್ಜಿ ಕೊಟ್ಟಿ. ಈಗ ಮಮ್ಮಿ ಮುಟ್ಗಿ ರೊಟ್ಟಿ ಮಾಡ್ಕೊಡ್ತಾರ, ಬರ್ರಿ ತಿನ್ನೋಣ.
Hi, welcome back to my YouTube channel Belagavi Chitte.
ನೋಡ್ರಿ, ಇವತ್ತ ಗಣೇಶ ಚತುರ್ಥಿಯ ಐದನೇ ದಿವಸ. ಸೊ ನಮ್ಮ ಗಣೇಶನ ಇವತ್ತು ನಾವು ವಿಸರ್ಜನೆ ಮಾಡ್ತೇವಿ.
ವಿಸರ್ಜನೆ.
ಕೆಟ್ಟ ಅನ್ಸಾದತಿ, ಆ ಹೆಂಗ ದಿವ್ಸ ಹೋದು ಅನ್ನೋದ ಗುರ್ತಾಗ್ಲಿಲ್ಲಲ್ಲ.
ಹ್ಮ್.
ಭಾಳ ಲಘು ದಿವ್ಸ ಹೋದು. ಐದ್ ದಿವ್ಸ ಹೆಂಗಾಕೈತೆ ಅನ್ನೋದು ಗುರ್ತಾಂಗಿಲ್ಲ. ನಮ್ಮ ಮನ್ಯಾಗ ಐದ ದಿವ್ಸ ಇಟ್ಕೊಂತ ಬಂದೇವಿ, ಹಿಂಗಾಗಿ ಐದ ದಿವ್ಸ ಇಡ್ತೇವಿ. ಈ ಸತಿ ಡೆಕೋರೇಷನ್ ನೋಡ್ಬೋದು ನೀವು. ಭಾಳ ಜನ ಕಮೆಂಟ್ ಮಾಡಿ ಹೇಳಿದ್ರ, ಅಣ್ಣ ನೀ ಡೆಕೋರೇಷನ್ ಮಾಡೋದು ತೋರಿಸ್ತಿದ್ದಿ, ಈ ಸಲ ಏನೂ ತೋರಿಸ್ಲಿಲ್ಲ ನೀ ಅಂತೆ, ಭಾಳ ಬೇಜಾರಾಗೈತಿ ಅಂತೇಳಿ ಕುಕಿಂಗ್ ವಿಡಿಯೋಸಿಗೆ ಬಂದು ಭಾಳ ಜನ ಕಮೆಂಟ್ ಹಾಕಿದ್ರ. ಸೊ ನಾಳೆ ಎಷ್ಟು ದಿವ್ಸದ ಉಳ್ದೈತ್ಲ ಎಲ್ಲ ಕೂಡಿಸಿ ಒಂದೇ ಬ್ಲಾಗ್ ಬರ್ತೈತಿ ನಿಮಗ. ಸೊ ಗಣಪತಿ ಬಂದಿದ್ದಿಂದ ಹಿಡ್ಕೊಂಡ ಎಂಡ್ ವಿಸರ್ಜನೆವರೆಗೂ ಒಂದೇ ಬ್ಲಾಗ್ ಇರ್ತೈತಿ, ನೋಡಾತಿರಿ ಎಲ್ಲರೂ. ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡ್ರಿ. ಮತ್ತೀಗ ನಾವು ಸ್ಪೆಷಲ್ ಏನಪ್ಪಾ ಅಂತಂದ್ರೆ ಎಕೋ ಫ್ರೆಂಡ್ಲಿ ಗಣಪತಿನ ತಂದೇವಿ.
ಹೌದು.
ಆ ಮಣ್ಣಿನ ಗಣಪತಿ ಐತಿ, ಇದನ್ನ ನಾವು ಅಲ್ಲಿ ಇಲ್ಲಿ ಇದನ್ ಮಾಡಂಗಿಲ್ಲ. ಸೊ ಇದ್ರದ್ದು ಒಂದು ಸದುಪಯೋಗ ಮಾಡ್ಕೋಬೇಕಂತ ಹೇಳಿ ಒಂದು ನಮ್ಮ ಅಣ್ಣಾರ್ ಪ್ಲಾನ್ ಹಾಕ್ಯಾರ. ಅವ್ರ ಕಡೆಯಿಂದಾನೇ ಹೇಳ್ತೇನೆ ಅದು ಏನ್ ಪ್ಲಾನ್ ಅನ್ನೋದನ್ನ. ನೋಡ್ರಿ, ಈಗ ಗಣಪತಿ ಆರತಿ ಮಾಡೋಣಂತ, ಮುಂದ ವಿಸರ್ಜನೆ ತಯಾರಿ ಮಾಡ್ಕೊಳ್ಳೋಣಂತ. ಅಣ್ಣ ರೀ, ಎಕೋ ಫ್ರೆಂಡ್ಲಿ ಗಣಪತಿ ಅಂತರೂ ಇದನ್ ಮಾಡಿದ್ರಿ ಈ ಸತಿ.
ಹ್ಮ್ ಹ್ಮ್
ಈಗ ವಿಸರ್ಜನದ ಒಂದು ಹೊಸದೇನೋ ಪ್ಲಾನ್ ಮಾಡ್ಯಾರಲ್ಲ, ಆ ಪ್ಲಾನ್ ಒಂದ್ ಸ್ವಲ್ಪ ಆ
ಇದು ಹೊಸ ಟಬ್ ತಗೊಂಡ್ಬಂದೈತೆ. ಟಬ್ ಹೊಸದ, ಅದ್ರೊಳಗೆ ವಿಸರ್ಜನೆ.
ಟಬ್ ಹೊಸ ತೊಗೊಂಬಂದೈತಿ.
ಹಾ, ಅದ್ರೊಳಗನೆ ವಿಸರ್ಜನೆ ಮಾಡೋದು.
ಹಾ ರೀ, ಅದ್ರಾಗ ವಿಸರ್ಜನೆ ಮಾಡೋದ ಎಲ್ಲಿ ಮಾಡೋದ್ರಿ?
ಹ್ಮ್ ಮೇಲೆ ಟೆರೆಸ್ ಮೇಲೆ.
ಟೆರೆಸ್ ಮೇಲೆ. ಮುಂದ
ಅದನ್ನ ಮಣ್ಣು ಒಂದ್ ಗಿಡಕ್ಕೆ ಹಚ್ಚೋದು.
ನೋಡ್ರಿ ಎಷ್ಟ ಹಸಿರೇ ಉಸಿರು.
ಹ್ಮ್
ಸೊ ಹಸಿರೇ ಉಸಿರು ಅನ್ನೋ ಕಾನ್ಸೆಪ್ಟ್ ಅನ್ನ ನಮ್ಮ ಅನ್ನಾರು ಸಹಿತ ಫಾಲೋ ಮಾಡ್ತಾರೆ. ಗಣಪತಿಯಿಂದ ನಾವು ಒಂದು ಗಿಡನ ಬೆಳೆಸ್ಬೇಕಂತದೇವ್ ಅಂದ್ರ ನಮಗ್ ನೆನಪು ಉಳಿದ್ ಬಿಡ್ತೈತಿ, ಈ ಗಣಪತಿ ತಂದಿದ್ವಿ, ಇದ್ರೊಳಗೆ ಈ ಗಿಡ ಹಚ್ಚಿದ್ವಿ ಅಂತ ಹೇಳಿ. ಹೌದಿಲ್ರಿ ಅನ್ನಾರೆ?
ಹ್ಮ್
ನೋಡ್ರಿ ಎಷ್ಟು ನೀಟಾಗಿ ಪ್ಲಾನ್ ಮಾಡ್ಯಾವ ನಾವ. ಸೊ ನೀವು ಇದೇ ರೀತಿ ಮಾಡ್ರಿ. ಆ ಗಣಪತಿ ಬಪ್ಪ ಮೋರ್ಯ ಅಂತ ಕಮೆಂಟ್ ಹಾಕ್ರಿ. Thank you. Vakratunda ಮಹಾಕಾಯ ಸೂರ್ಯಕೋಟಿ ಸಮಪ್ರಭ. ನೋಡ್ರಿ, ಇವತ್ತು ಗಣಪತಿ ಹಬ್ಬಕ್ಕ ನಮ್ ಶ್ವೇತಾ ಅವ್ರ ಪಟಾಕ್ಷಿ ಹಾರ್ಸತ್ತಾರ. ಅದಕ್ಕಿಂತ ಜಾಸ್ತಿ ನೀನೆ. ಗಣಪತಿ ಬಪ್ಪ ಮೋರ್ಯ. ನಾ ಹಿಡ್ದತೇನೆ ಜಾಸ್ತಿ ಅಲ್ಲೇ.
ಗಣಪತಿ ಬಪ್ಪ,
ಮೋರ್ಯ ಮೋರ್ಯ
ಗಣಪತಿ ಬಪ್ಪ ಮೋರ್ಯ, ಗಣಪತಿ ಬಪ್ಪ ಮೋರ್ಯ ಮೋರ್ಯ ಮೋರ್ಯ
ಮೋರ್ಯ. ಮಂಗಲ್ ಮೂರ್ತಿ ಪುढच्या वर्षी
ಮೋರ್ಯ. ಲವಕರ್ಯ
Bappa Mangalmurti
Morya Morya.
ಅಲ್ಲೊಂದ್ ಇಲ್ರಿ ವಿನಿ. ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ.
ಜೈ.
ನೋಡಪ್ಪ ಗಣಪ, ಇದು ನಮ್ಮ ದೇವರ ಮನೆ,
ಸಾವಕಾಶ ಹಿಡ್ಕೊರ.
ಇದು ನಮ್ಮ ಅಡಿಗೆ ಮನೆ, ಇದು ನಮ್ಮ ಬೆಡ್ರೂಮ್. ಆದ್ರೆ ಈಗ ಇದನ್ನ ನಮ್ಮ ಸ್ಟೋರ್ ರೂಮ್ ಅಂತ ಯೂಸ್ ಮಾಡ್ತೇವಪ್ಪ ಗಣಪ. ಗಣಪ ಹೋಮ್ ಟೂರ್ ಕೊಡಾಕತ್ತೇನ್ರಿ ನಾನು.
ಸೈ ಬಾ ಈ ಕಡೆ ನಡ್ರಿ.
ಆಮೇಲೆ ಈಚೆ ಕಡೆ ಒಂದ್ ಬೆಡ್ರೂಮ್ ಐತೆ, ಅದನ್ನು ತೋರಿಸ್ಬೇಕ ಗಣಪಗ.
ಸಾವಕಾಶ ಹಿಡ್ಕೊರಿ.
ಓಕೆ, ನಮ್ಮ ಅಣ್ಣ ಯಾಕೆ ಗಣಪತಿ ವಜೆ ಐತೆ ಅಂತ ಈಗ ಗೊತ್ತಾಗತೈತಿ.
ಮಮ್ಮಿ ಬೆಂದ ಕೆಸಗತೈತೆ. ಹಿಂದೆ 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 ಈ ಸೈಡ್ ಈ ಸೈಡ್ ಈ ಸೈಡ್.
ಇಲ್ಲೊಂದ್ ಬೆಡ್ರೂಮ್ ಐತಿ ನೋಡಪ್ಪ ಗಣಪ. ಇವರು ನಮ್ಮ ಮಮ್ಮಿ ಫ್ಯಾಮಿಲಿದವ್ರಿ ಇವರು.
ಆಕಿ ನೋಡ್ರಿ, ಇಲ್ಲಿ ತಲೆ ಮೇಲೆ ಇಟ್ಕೊಂಡು ಹೋ ಬರತ ಆಕಿ.
ಹೌದನ?
ಸ್ಪರ್ಶ ಈ ಕಡೆ ಬಾ, ಈ ಕಡೆ ಬಾ, ಲಘು ಬಾ.
ಅಪೇಕ್ಷೆಗೆ ಒಂದ್ ಇಲ್ಲಿ ಕೊಡ್ರಿಲ್ಲ, ಇಲ್ಲ ಅಪೇಕ್ಷೆ ಇಲ್ಲಿ ಐತಿ ನೋಡ್ ತಗೋ.
ಸಾಕ್ ಸಾಕ್ ಸಾಕ್.
ಅಲ್ಲೇ ಐತ್ ಬಾ.
ಸೋನು ಸೋನು ಸ್ಪರ್ಶು ಗಂಪಿ ಊರಿಗೆ ಹೊಂಟಾನ, ಊರಿಗೆ ಹೊಂಟಾನ, ಹೋಗ್ಬೇಡ ಅಂತ ಹೇಳ.
ಇಡು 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 ಇಡು.
ಕುಂದ್ರ ಕೆಳಗ್ ಕುಂಡ್ರ,
ಮತ್ತೆ ಲಘು ಬಾ ಅಂತ ಹೇಳ ತೆಂಗಿನಕಾಯಿಲಿ.
ಅಪೇಕ್ಷೆ ತರ್ಲಿಲ್ಲ ತಂದ.
ಹಾ
ಲಘು ಬಾ ಅಂತ ಹೇಳ.
ತಳಿ ಬಾ.
ಉಮ್ಮ ಕೊಟ್ಲಕ್ಕೆ ಅಲ್ಲೇ.
ಇಲ್ಲಿ ಕೊಡ್ಬಾ, ಉಮ್ಮ ಕೊಡ್ಬಾ.
ಹಾ ನೋಡ.
ಹಾ ಪರ್ಫೆಕ್ಟ್.
ಕರ್ತ ದುಃಖ ಹರ್ತ
ಇಲ್ಲಿ
ವಾರ್ತಾ
ವಾರ್ತಾ ವಿಘ್ನಾಶಿ
ತಂದ.
ವಿಘ್ನಾಂಚಿ ನೂರ್ವಿ ಪೂರ್ವಿ ಪ್ರೇಮ್ ಕೃಪಾ ಜಯಾಂಚಿ.
ನುರ್ವಿ ಮೋರ್ಯ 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 ಮೋರ್ಯ.
ಮೌರ್ಯ ಮೌರ್ಯ ನೋಡ್ರಿ, ಮೌರ್ಯ ಮೌರ್ಯ ಮೌರ್ಯ.
ಗಣಪತಿ ಬಪ್ಪ. ಯಾಕಮ್ಲ
ನೋಡ್ರಿ, ಇದ ಏನೋ ಇಡಾಕತ್ತಾರ ಪಪ್ಪ.
ಏ
ಪಪ್ಪ ಏನ್ರಿ ಇದ ಗಂಟ್ ಹಾಕಿಟ್ಟಿರ್ಲ?
ಅವ್ನು ವರ್ಷಾನುಗಟ್ಲೆ ಊಟ ಬೇಕಲ್ಲ.
ನೋಡ್ರಿ, ಗಣಪಗ ವರ್ಷಾನ್ಗಟ್ಲೆ ಊಟ ಆಗ್ಲಿ ಅಂತೇಳಿ ಇದ್ರೊಳಗ ಸಿರಿಧಾನ್ಯಗಳನ್ನ ಹಾಕಿ ಒಂದ
ಅದ್ರಾಗ ಹಿಂಗ ಸರಿಯಾಗಿ ಮಾಡ್ತೀಯ.
ಹಾ, ಅದ್ರ ಇಷ್ಟು ಮಾಡಿ
ಕಾಟನದ ಅರ್ಬಿ ಒಳಗ ಕಟ್ಟಿರ್ತಾರ. ಅಂದ್ರ ಗಣಪಗದ ಊಟ ಒಂದ್ ವರ್ಷದ ಊಟ ಮತ್ ಮುಂದಿನ ವರ್ಷ ಬರೋ ಮಟ್ಟ ಬೇಕಲ್ರಿ ಗಣಪಗ, ಹೌದಿಲ್ರಿ? ಮೂರ್ತಿ
ಮೋರ್ಯ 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 ಮೋರ್ಯ.
ಮೌರ್ಯ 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 ಮೌರ್ಯ.
ಇನ್ನ ಸ್ವಲ್ಪ ನೀರ್ ಹಾಕುನ.
ಹಾ ನೀರ.
ಗಣಪತಿ ಬಪ್ಪ ಮೌರ್ಯ.
ಮೋರ್ಯ.
ಏನಪ್ಪಿ ಮಾಡ್ತಿ? ಮಾಡ್.
ಜನ ಮಾಮ
ಚಂದ ಮಾಮ ಹೆಂಗೆ
ಇವೇನ್ ಯಾವಾಗ ಹಿಂದಿ ಕಲ್ತಿದ್?
ಬುಚ್ಚ ಬರ್ತೀಯ? ಸರಿ ಬುಚ್ಚ
ಮುಂದ್ಕತ್ತಾಕ ಮುಂದ್ ಕೈ ಮುಂದ್ ಕೈ ಮುಂದ್.
ಸರಿ.
ಸರಿ ಸೋನು.
ಗಣಪತಿ ಬಪ್ಪ.
ಮೌರ್ಯ. ನೋಡ್ರಿ, ಈಗ ಗಣಪತಿ ವಿಸರ್ಜನೆ ಅಂತೂ ಮಾಡಿದ್ವಿ. ವಿಸರ್ಜನೆ ಮಾಡಿ ಎಲ್ಲಿ ಬಂದೇವ ಅಂತಂದ್ರ ನಮ್ ದೊಡ್ಡಮ್ಮಗಳ ಮನಿಗ್ ಬಂದೇವಿ. ಯಾಕಂತೇಳಿ ತೋರಿಸ್ತೇನೆ ಈಗ ನಿಮ್ಗ. ನೋಡ್ರಿ, ಇಲ್ಲೇ ಒಂದ ಕೇಕ್ ಐತಿ. ಕೇಕ್ ಮೇಲೆ ಏನ್ ಬರ್ತೈತಿ? ಗೌರಿ ಅಂತ ಬರ್ತೈತಿ. ಇಲ್ಲಿ ಯಾರು ನಿಂತಾರ? ಗೌರಿಗೋ ಮಮ್ಮಿ ಜ್ಯೋತಿ ಅಕ್ಕ, ಹಾಯ್. ಏನ್ ಸರ್ಪ್ರೈಸ್?
ನಮ್ ಗೌರಿ ಬರ್ಡೇ ಇವತ್ತು.
ಎಸ್, ಹಾಯ್ ಗೀತಾ ಅಕ್ಕ. ಎಲ್ಲದ ಬರ್ಡೇ ಗರ್ಲ್ ಕಾನ್ಸವಳ?
ಬಾರೋ.
Hi birthday girl, happy birthday.
Thank you.
ನಡಿ ಪಾರ್ಟಿ ಕೊಡ್ಸ್ ನಡಿ ಬಾ.
ಭೀಮಾ, ನೀ ಎಷ್ಟೈತೆ?
ಇಲ್ಲ ಇಲ್ಲ ಇಲ್ಲ, ನಡಿ ನಡಿ.
ಏ, ಜ್ಯೋತಿ ಅಕ್ಕ, ಜ್ಯೋತಿ ಅಕ್ಕ, ಕೇಕ್ ಬಂದ್ ಕಟ್ ಮಾಡೋಣ ಅಂತ ಈಗ ಪಾರ್ಟಿ ಮಾಡ್ಬರೋಣ ನೋಡಿ.
ಸೆಕೆಂಡ್ ಸ್ಟ್ಯಾಂಡರ್ಡ್.
ಕೇಕ್ ಬೇಡ, ಪಾರ್ಟಿ ಬೇಡ್ರೇನ?
ಎಲ್ಲ.
ಹ್ಮ್ ಹ್ಮ್ ಮತ್ತ ಅವ ವಿಡಿಯೋ ಮಾಡೋದು, ಮತ್ತ ಅವ ವಿಡಿಯೋ ಮಾಡ್ತಾರೆ.
ಮೂರ್ ಜನ ಕೇಕ್.
Happy birthday to you, happy birthday. ಆತಲ್ಲ ನಡ್ರೋಗನ ಮತ್ತೆಲ್ರ ಬಾಯ್ ಮಿಸ್ಟೇಕ್ ಕೆಡವಿದ್ನ ಅಂದ್ರೆ ಮುಗೀತ ಆಮೇಲೆ.
ಅಲ್ಲ, ನಿನ್ ಮಗಳು ನೋಡಾಕತ್ತಾಳ ನಮ್ಮ ಪಪ್ಪಾಗ ಏನಾತಂತ.
ಏನು?
ಈಕಿಂದ.
Happy birthday to you, happy birthday to you, happy birthday, happy happy birthday to you. May God bless you, may God bless you. Happy birthday, happy birthday to you. ನೋಡ್ರಿ, ಆಲ್ ಚಿಂಟೂಸ್ ಕೂಡಿ ಗೌರಿಗೆ ಗಿಫ್ಟ್ ಕೊಡತ್ತಾರಂತ. ಚದ ಏನ್ ಮಾಡತಿ ಸಣ್ಣ ಹುಡುಗರ ಜೊತೆ?
The next day.
Shweta, ಏ ಏನ್ಲಿ ನಿಮ್ ತಮ್ಮ ಬಂದಲ್ಲ ಸರ್ಪ್ರೈಸ್.
ಬಾಳ ಜನ ಕೇಳತ್ತಿದ್ರ ನಿಮ್ ತಮ್ಮ ಎಲ್ಲಿ ಹೋಗ್ಯಾನ್ರಿ, ಬಂದೇ ಇಲ್ಲ ಬಂದೇ ಇಲ್ಲ ಅಂತ. ಆಲ್ಮೋಸ್ಟ್ ಒಂದ್ ವರ್ಷ ಆಪ ಅಂತ ಇವತ್ತು ನಮ್ ಬ್ಲಾಗ್ ಒಳಗೆ ನೋಡತ್ತೇರಿ.
ಹೌದು,
ಬರೀ ಇನ್ನ ಕೆಳಗ್ ಸರ್ಪ್ರೈಸ್ ಐತಿ, ಕೆಳಗ್ ಹೋಗೊಂಡ್ರಂತ. ಶೋನು ಬಾ, ನೀನು ಕಣ್ಣು
ಮತ್ತೇನ್ ಸರ್ಪ್ರೈಸ್? ವಿನಾಯಕ್ ಬಂದಾನ?
ಅಲ್ಲ, ಬರ್ರಿ ತೋರಿಸ್ತೇನಿ.
ಹಾ ಓಕೆ.
ಅಪ್ಪಿ ಕಣ್ಮುಚ್ಚ
ಶನು ಕಣ್ಮುಚ್ಚ, ಆಡಿಯನ್ಸ್ ಕಣ್ಮುಚ್ಚ, ಇಲ್ಲಿ ಇಲ್ಲಿ ಕಣ್ಮುಚ್ಚ.
ಕಣ್ ಕಣ್ಮುಚ್ಚ ಕಣ್ಮುಚ್ಚ.
ಅವ್ವಾ, ಯಾರ್ ಬಂದರ್ ಸೋನು? ನೋಡ್ರಿ ಯಾರ್ ಬಂದರು?
ಸೌತೆಕಾಯಿ, ಹೀರೆಕಾಯಿ ಇದು
ಯಾರು ತಂದಾರೆ?
ಇವನೇ ತೆಗೆದು ಕೊಟ್ಟು.
ಇನ್ನೂ ತೆಗ್ದದ.
ಈಗ ಫೋಟೋ ನೋಡ್ಕೊಂತ ಇದ್ದಿಲ್ಲ.
ನಿನ್ ಕರ್ಯಾಕ್ ಬಂದೇವ? ಹ್ಞೂ, ನಿನ್ ಕರ್ಯಾಕ್ ಬಂದೇವಿ.
ಎಲ್ಲಿ ಹೋಗಿ ಅಪ್ಪಿ?
ಯಾರು
ಯಾರ? ಬ್ರಹ್ಮೇಂದ್ರ ಮಾವ.
ಯಾರು
ಯಾರ?
ಯಾರೋ ಬಂದಾರಂತೆ ಅದತ್ ನೋಡದ.
ಇವ್ರ ಯಾರ? ಇವ್ರ ಯಾರ? ಇವ್ರ ಯಾರು? ಇವ್ರ ಯಾರು?
ಕುಬೀರಜ್ಜಿ ಅಂತ.
ಯಾಕೆ ಹೆಸರು ನೆನಪಾಗಲ್ಲ?
ರೇಲಮ್ಮ
ಯಾಕೆ? ಅವ್ರ್ಯಾರ?
ಅವ್ರ.
ಬೊಮ್ಮ ಮಾಮ.
ಬ್ರಹ್ಮೇಂದ್ರ ಅವ್ರು.
ಇನ್ ರಂಗೋಲಿ ಯಾರು ಚೆಲ್ಲಿದ್ರಪ್ಪ ಕಾಲ್ ತುಂಬಾ?
ಹಾ.
ಅಪ್ಪಿ ಯಾರು ಬಂದಾರ?
ಸಣ್ಣ ಯಾರು ಬಂದ್ರಪ್ಪ?
ಹೇಳಿ ವಿಡಿಯೋ ಮಾಡು. ನೋಡ್ರಿ ಇಲ್ಲಿ ಚಾಲು ಐತ್ ಮಾಡು.
ಹ್ಮ್ ಹೇಳ.
ಹಾ ಹೇಳ ಅಣ್ಣ.
ಹ್ಮ್ ಸ್ಟಾರ್ಟ್ ಐತೆ, ಮಾತಾಡ.
ನೋಡ್ರಿ ಇಲ್ಲಿ ಯಾರು ಬಂದಾರಂತ.
ನೋಡ್ರಿ, ಬದಾಮಿ
ಯಾರು ಬಂದಾರಪ್ಪಿ?
Hi hi hi
ಮೂರು ಮಂದಿ ಒಂದೊಂದ್ಸಲ ಹೇಳಿದ್ದಕ್ಕೆ. ಹಾಯ್ ಬಂಗಾರಿ.
ಹಾಯ್.
ಹಾಯ್ ಸುನು.
Hi
ಹ್ಞೂ ಹಾಯ್.
The next day.
Good evening. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಬ್ಲಾಗದ ವಿಶೇಷ ಏನಪ್ಪಾ ಅಂದ್ರೆ, ಇವತ್ತು ಭಾಳ ದಿನ ಆದಮೇಲೆ ಗಣಪತಿ ನೋಡಾಕ್ ಹೊಂಟೇವಿ. ಅದು ಮಮ್ಮಿ ಪಪ್ಪ ತಮ್ಮನ ಜೊತೆ. ನಡ್ರಿ, ಹೆಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣ ಅಂತ.
ನಡ್ರಪ್ಪ ತೋರ್ಸೋರಂತ. ಜೊತೆ ಏನ್ ಮಾಡಕತ್ತೀರಿ?
ಮಮ್ಮಿ ರೊಟ್ಟಿ ಮಾಡಿದ್ರ, ಅಕ್ಕ ಹಸಿ ಖಾರ ಐತಲ್ಲ, ಅಕ್ಕ ಮುಟ್ಗಿ ರೊಟ್ಟಿ ಮಾಡ್ಕೊಡಂದಿ.
ಹಾ ಹ್ಮ್ ಹ್ಮ್ ಹ್ಮ್
ಅದು ಇದನ್ನ ಜಜ್ಜಿ ಕೊಟ್ಟಿ. ಈಗ ಮಮ್ಮಿ ಮುಟ್ಗಿ ರೊಟ್ಟಿ ಮಾಡಿಕೊಡ್ತಾರ, ಬರ್ರಿ ತಿನ್ನೋಣಂತ.
ಓಕೆ ಓಕೆ, ಸ್ಪೆಷಲ್ ಬದಾಮಿಯಿಂದ ಬಂದಂತ ಮುಟ್ಗಿ ರೊಟ್ಟಿ ನೋಡ್ರಿ. ಇವ್ರು ಹೆಂಗ್ ಮಾಡ್ತಾರ, ಬಿಸಿ ಬಿಸಿ
ಹಸಿ ಖಾರ.
ಹಸಿ ಖಾರ
ಬಿಸಿದ.
ಹ್ಮ್
ಮತ್ತ ಹಸಿ ಖಾರ ಹಾಕಿ ಮಾಡ್ತಾರಿ ಅಂದ್ರೆ ಅದ್ರದ್ದು ಟೇಸ್ಟ್ ಚಲೋ ಐತಿ.
ಹ್ಮ್ ನೆಕ್ಸ್ಟ್ ಲೆವೆಲ್ ಹೋಕೈತಿ.
ಹಾ, ಹಸಿ ಖಾರ ಹಾಕಿದ್ರ
ಪವನ್ ಭಾಳ ಖಾರ ತಿಂತಾನೇನಿಲ್ಲ.
ಮಾಡ್ರಿ ಮಾಡ್ರಿ
ಸ್ವಲ್ಪ ಹಾಕಿ ಮತ್ತೆ. ಹಾ, ಖಾರ ಸಾಕ
ಮಾಡ್ರಿ ಮಾಡ್ರಿ.
ರುಚಿ ಹಾಕ್ಸದ.
ಸಾಕು. ಹ್ಮ್
ಬ್ಯಾಗ್ ನೀರ್ ಬರತೈತಿ. ರೆಡಿ ಆದ್ಮೇಲೆ ಸಿಗೋಣಂತ.
ಹಾಂ ರೀ.
ನೋಡ್ರಿ ಇಲ್ಲಿ ಫೈನಲಿ ಮುಟ್ಗಿ ರೊಟ್ಟಿ ರೆಡಿ ಆತ. ನಮ್ಮ ಶ್ವೇತಾ ಅವ್ರು ತಿನ್ನಾಕತ್ತಾರ ಆಲ್ರೆಡಿ. ಇದ್ ನಂಗ ಎಲ್ಲರಿಗೂ ಕೊಟ್ರಿ.
ಹ್ಮ್ ಮಸ್ತ್. ಹ್ಮ್
ಬರ್ತೀನಿ ನೋಡಂತ.
ಮಸ್ತ್ ಐತಿ.
ಹ್ಮ್ ಅಲ್ಟಿಮೇಟ್.
ಹಾಂ.